National crush Rashmika Mandanna, kissing star Vijay Deverakonda ನಡುವಿರ್ತಕ್ಕಂಥದ್ದು ಸ್ನೇಹನ ಅಥವಾ ಪ್ರೀತಿನ? ಇದು ಈ ಕ್ಷಣಕ್ಕಲ್ಲ, ಕಳೆದ 5-6 ವರ್ಷಗಳಿಂದನೂ ಕೂಡ ಇದೊಂದು $1 ಮಿಲಿಯನ್ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಕೊಡುವಂಥ ಕೆಲಸವನ್ನ rashmika ಆಗಲಿ ವಿಜಯ್ ಆಗಲಿ ಮಾಡ್ತಾನೆ ಇಲ್ಲ. ಪಾರ್ಟಿಗಳಲ್ಲಿ, ಫಂಕ್ಷನ್ಸ್ಗಳಲ್ಲಿ, ಫಾರಿನ್ ಟ್ರಿಪ್ಗಳಲ್ಲಿ ಜೊತೆಗೆ ಹೋಗ್ತಾರೆ, ಬಟ್ ಯಾವತ್ತೂ ಕೂಡ ಕ್ಯಾಮ್ರಾ ಕಣ್ಣಿಗೆ ಒಟ್ಟೊಟ್ಟಿಗೆ ಸರಿಯಾಗಿಲ್ಲ. ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಫೋಟೋಗಳನ್ನು ಪೋಸ್ಟ್ ಮಾಡಿದಾಗ ಗೊತ್ತಾಗುತ್ತೆ, ಓ ಇದು ಮಾಲ್ಡೀವ್ಸ್ಗೆ ಹೋದಾಗ, ಓ ಇದು ಸಿಂಗಾಪುರ್ಗೆ ಹೋದಾಗ, ಓ ಇದು ಶಿಮ್ಲಾಗೆ ಹೋದಾಗ ಅಂತ. ಈ ಥರದ ಅಂದರೆ ಒಂದಕ್ಕೊಂದು ಸಿಂಕ್ ಆಗೋದ್ರಿಂದ ಇವರಿಬ್ಬರು ಕೂಡ, ಇವರಿಬ್ಬರ ಮಧ್ಯೆ ಬರೀ ಫ್ರೆಂಡ್ಶಿಪ್ ಅಷ್ಟೇ ಅಲ್ಲ, ಇವರಿಬ್ಬರು ಲವರ್ಸ್ ಅನ್ನುವಂಥ ವಿಚಾರವನ್ನು ಎಲ್ಲರೂ ಕೂಡ ಪ್ರಿಡಿಕ್ಟ್ ಮಾಡ್ತಿದ್ದಾರೆ, ಕಮೆಂಟ್ ಮಾಡ್ತಾ ಇದ್ದಾರೆ. ಗೀತಾ ಗೋವಿಂದಂ ಮತ್ತು ಡಿಯರ್ ಕಾಮ್ರೇಡ್ ಸಿನಿಮಾಗಳಲ್ಲಿ ಇವರಿಬ್ಬರು ಒಟ್ಟಿಗೆ ಜೋಡಿಯಾಗಿ ನಟಿಸಿದ್ದು, ಆ ಸಿನಿಮಾಗಳಲ್ಲಿ ಇವರಿಬ್ಬರ ಕೆಮಿಸ್ಟ್ರಿ ಕಂಡು ನೀವು ರಿಯಲ್ ಲೈಫ್ನಲ್ಲಿ ಮಾತ್ರ ಅಲ್ಲ ರಿಯಲ್ ಲೈಫ್ನಲ್ಲೂ ಜೋಡಿ ಆಗಬೇಕು ಅಂತ ಅವರಿಬ್ಬರು ಫ್ಯಾನ್ಸ್ ಎಕ್ಸ್ಪೆಕ್ಟ್ ಮಾಡಿದ್ದು, ಇದೆಲ್ಲ ವಿಚಾರಗಳು ನಿಮಗೆ ಗೊತ್ತಿದೆ. ಈಗ ಯಾಕೆ ನಾವು rashmika ಮತ್ತು ವಿಜಯ್ ಬಗ್ಗೆ ಮಾತನಾಡ್ತಿದ್ದೀವಿ ಅಂತಂದರೆ, vijay devarakonda ಸಹೋದರ ಆನಂದ್ ದೇವರಕೊಂಡ ಅಭಿನಯದ ಗಮ್ ಗಮ್ ಗಣೇಶ ಅನ್ನುವಂಥ ಸಿನಿಮಾ ಬರ್ತಿದೆ. ಅದು 31 ಸಿನಿಮಾ ರಿಲೀಸು. ಈ ಹಿನ್ನೆಲೆ ಒಂದು ಪ್ರೀ ರಿಲೀಸ್ ಈವೆಂಟ್ ಹಮ್ಮಿಕೊಂಡಿದ್ರು. ಅಲ್ಲಿಗೆ national crush Rashmika Mandanna special guest ಆಗಿ ಬಂದಿದ್ರು. ಆನಂದ್ ಜೊತೆ ಒಟ್ಟಿಗೆ ಸ್ಟೆಪ್ ಹಾಕ್ತಾರೆ. ಅನಂತರ ಒಂದಿಷ್ಟು ಕಾನ್ವರ್ಸೇಷನ್ಸ್ ಇರುತ್ತೆ. ಆ ಟೈಮಲ್ಲಿ ನಿಮ್ಮ ಫೇವ್ರೆಟ್ ಕೋ ಸ್ಟಾರ್ ಯಾರು rashmika ಅಂತ ಹೇಳ್ಬಿಟ್ಟು ಆನಂದ್ ಪ್ರಶ್ನೆ ಮಾಡ್ತಾರೆ. ಆಗ rashmika ಹೇಳಿದ್ದೊಂದೇ, ನೀವು ನಮ್ಮ ಕುಟುಂಬದವರು, ಹೀಗೆ ಮಾಧ್ಯಮದ ಮುಂದೆ ನನ್ನನ್ನು ಇಕ್ಕಟ್ಟಿಗೆ ಸಿಲುಕಿಸಿದ್ರೆ ನಾನು ಯಾರು ನನ್ನ ಫೇವ್ರೆಟ್ ಕೋ ಸ್ಟಾರ್ ಅಂತ ಹೇಳಿ ಅಂತ ಮುಜುಗರ ಪಡ್ತಾ ಸ್ಮೈಲ್ ಮಾಡ್ತಾನೆ ರೌಡಿ ಬಾಯ್ vijay devarakonda ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ. ರೌಡಿ ಬಾಯ್ ಅಂತ ಹೆಸರು ಹೇಳೋದಕ್ಕಿಂತ ಯಥೇಚ್ಛವಾಗಿ ಅವ್ರು ಯಾವಾಗ ಆನಂದ್ ಅವರನ್ನ ನಮ್ಮ ಕುಟುಂಬದ ಸದಸ್ಯರು ನೀವು ಅಂದ್ರೋ ಅಲ್ಲಿಗೆ ನ್ಯಾಷನಲ್ ಕ್ರಶ್ Rashmika Mandanna Devarakonda ಫ್ಯಾಮಿಲಿಗೆ ಸೊಸೆಯಾಗಿ ಹೋಗೋದು ಗ್ಯಾರಂಟಿ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ನಿಜಕ್ಕೂ ವಿಜಯ್ ಮತ್ತೆ rashmika ನಡುವೆ ಪ್ರೀತಿ ಇದೆಯಾ? ಅವರಿಬ್ರು ಮದುವೆ ಆಗ್ತಾರಾ? ಈ ಕ್ಷಣಕ್ಕೆ ಇದು ಕುತೂಹಲ ಮತ್ತೆ ಕ್ವಶನ್ ಮಾರ್ಕು. ಯಾಕಂದ್ರೆ ಅವರಿಬ್ರು ಯಾವತ್ತೂ ಕೂಡ we are best friends ಅಂತ ಹೇಳ್ಕೊಂಡಿದ್ದಾರೆ ಹೊರತು we are lovers ಅಂತ ಎಲ್ಲೂ ಹೇಳ್ಕೊಂಡಿಲ್ಲ. ಬಟ್ ಅವ್ರ ಕೆಮಿಸ್ಟ್ರಿನ ನೋಡಿದಾಗ, ಅವ್ರ ಒಟ್ಟೊಟ್ಟಿಗೆ ಓಡಾಡೋದನ್ನ ನೋಡಿದಾಗ, ಅವರಿಬ್ಬರ ಮಧ್ಯೆ ಇರ್ತಕ್ಕಂಥ ಬಾಂಡಿಂಗನ್ನು ನೋಡಿದಾಗ ಇವರಿಬ್ಬರು ನಿಜ ಜೀವನದಲ್ಲೂ ಜೋಡಿ ಆಗಬೇಕು, ನಿಜ ಜೀವನದಲ್ಲೂ ದಂಪತಿಗಳಾಗಬೇಕು ಅಂತ ಅವರಿಬ್ಬರು ಫ್ಯಾನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಅವರ ಫ್ಯಾನ್ಸ್ಗಳ ಹಾರೈಕೆ ಮತ್ತು ಅವರ ಬಯಕೆ ಈಡೇರುತ್ತಾ? ವಿಜಯ್ ಮತ್ತು rashmika ಅವರಿಬ್ಬರು ಒಪ್ಕೊಂಡು ರಿಯಲ್ ಲೈಫ್ನಲ್ಲಿ ಮದುವೆ ಆಗ್ತಾರಾ ಅನ್ನೋದನ್ನ ಕಾದು ನೋಡೋಣ. ಬಟ್ ಇಬ್ಬರು ಆಫ್ಟರ್ ಅಂದರೆ ಡಿಯರ್ ಕಾಮ್ರೇಡ್ ಸಿನಿಮಾ ನಂತರ ಇಬ್ಬರು ಒಟ್ಟಿಗೆ ಆ್ಯಕ್ಟ್ ಮಾಡಿರಲಿಲ್ಲ. ಇವಾಗ ಮೂರನೇ ಬಾರಿಗೆ ಹ್ಯಾಟ್ರಿಕ್ ಬಾರಿಸೋದಕ್ಕೆ ಈ ಜೋಡಿ ಒಂದಾಗಿದೆ. ಒಂದು ಹೊಸ ಸಿನಿಮಾದಲ್ಲಿ ಇವರಿಬ್ಬರನ್ನ ಜೋಡಿ ಮಾಡೋದಕ್ಕೆ ಒಬ್ಬ ಡೈರೆಕ್ಟ್ರು ಮುಂದಾಗಿದ್ದಾರೆ. ಆ ಸಿನಿಮಾಗೆ ಅಧಿಕೃತವಾಗಿ ಇನ್ನೂ rashmika ನಾಯಕಿ ಅಂತ ಅನೌನ್ಸ್ ಮಾಡಿಲ್ಲ, ಬಟ್ ಶೀಘ್ರದಲ್ಲೇ ಅನೌನ್ಸ್ಮೆಂಟ್ ಆಗುತ್ತೆ. ಅಲ್ಲಿವರೆಗೂ ಕಾಯೋಣ ಅಂತ ಹೇಳ್ತಾ ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ ವಿಶಾಲಾಕ್ಷಿ, ಗ್ಯಾರಂಟಿ ನ್ಯೂಸ್. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.